ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Mother's midia ಮಾತು ಮಂಥನಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ಮಾಡೋ ಮಾತಾಡೋ ವಿಷಯ ನಿಮ್ಗೊಂದು ಸ್ವಲ್ಪ ಆಶ್ಚರ್ಯ ತರ್ಬೋದು, ಆದರೆ ಮಾತಾಡಲೇಬೇಕಾಗಿದೆ. ಯಾಕೆ ಅಂದರೆ ದರ್ಶನ್ ಅವರು ಬಿಡುಗಡೆ ಆಗುವ ಸಮಯ ಹತ್ತಿರ ಬರ್ತಾ ಇದೆ ಅಂತ. ಯಾಕೆ ಈ ಮಾತು ನಾನು ಹೇಳ್ತಾ ಇದ್ದೀನಿ ಅಂದರೆ, ಅವ್ರಿಗೆ ಶಿಕ್ಷೆ ಅನುಭವಿಸಿ ಯಾಕೆ ಈ ವಿಷಯ ಹೇಳ್ತಿದ್ದೀನಿ ಅನ್ನೋದಕ್ಕಿಂತನೂ ಅವರಿಗೆ ಇವಾಗ ಇದ್ರ ಮೇಲೆ ಏನು ನಾನು ಮಾಡಿದ್ದು ತಪ್ಪು ಅಂತ ಅವ್ರಿಗೆ ಅನ್ಸೋಕ್ಕೆ ಶುರುವಾಗಿದೆ. ಅದ್ರ ಜೊತೆಗೆ ಅವರು ಕೆಲವೊಂದು ಅವ್ರಿಗೆ ಕೆಲವೊಂದು ಕಂಡೀಷನ್ಸ್ ಇದೆ, ಅದು ಆ ಮಾಡಿದ್ರೆ ಮಾತ್ರ ಅವರು ಹೊರಗಡೆ ಬಂದರೂ ನೆಮ್ಮದಿಯಾಗಿರೋಕ್ಕಾಗೋದು. ಯಾಕೆ ಬಿಡುಗಡೆ ಆಗ್ತಾರೆ ಅಂತ ಹೇಳ್ತಾ ಇದ್ದೀನಿ ಅನ್ನೋದು ಫಸ್ಟ್ ನಾನು ನಿಮಗೆ ತಿಳಿಸಿಬಿಡ್ತೇನೆ. ಅವ್ರು ಬಿಡುಗಡೆ ಆಗೋ ಕಾರಣ ಏನಂದರೆ, ಅವರಿಗೆ ದೈವ ಬಲ ಇದೆ. ಪವಿತ್ರ ಗೌಡ ವಿಷಯದಲ್ಲಿ ಸ್ವಾಮಿನ ಕೊಲೆ ಮಾಡಿದ್ರಿಂದ ಅವರು ಜೈಲಿಗೆ ಹೋದರು. ಇವತ್ತು ಆ ಕೊಲೆ ಆಗಿರೋದ್ರಿಂದ ಇದಾಯಿತು. ಅವ್ರ ಜೊತೆ ಇದ್ದವ್ರ ಅಭಿಮಾನಿಗಳು ಎಲ್ಲ ಸೇರಿಸಿ ಕೊಲೆ ಮಾಡಿದರು, ಇವರು ಹೊಡೆದ್ರು. ಆಮೇಲೆ ಅಭಿಮಾನಿಗಳು ಅಯ್ಯೋ ದರ್ಶನ್ಗೋಸ್ಕರ ನಾವೇನು ಮಾಡ್ತೀವಂತ ಎಡಬಿಡಂಗಿ ರೌಡಿ ಹಿನ್ನೆಲೆ ಇರುವಂಥ ಅಭಿಮಾನಿಗಳು ಕೊಲೆ ಮಾಡಿದ್ದಾರೆ. ಓಕೆ, ಆ ರೀತಿ ಕೊಲೆ ಮಾಡಿದ್ದಾರೆ. ಅದು ಅವನು ಆ ರೀತಿ ಕೊಲೆ ಮಾಡುವ ಅವಶ್ಯಕತೆ ಇಲ್ಲ ಇತ್ತು. ಅವನ್ನ ಆರಾಮಾಗಿ ಇವರು ಅದೇ ಯಾರು ಸಭ್ಯ ವ್ಯಕ್ತಿಗಳಲ್ಲಿ ಇದ್ದಿದ್ದರೆ ಖಂಡಿತವಾಗೂ ಈ ಥರ ಬೇಡ ಮಾಡೋದು, ಅವನ ಮೇಲೆ ಕಂಪ್ಲೇಂಟ್ ಕೊಡುವ, ಹಿಡಿದು ಜೇ ಇದು ಕೊಡೋಣ, ಒಂದು ಎರಡು ಹೊಡೆದು ಪೊಲೀಸಿಗೆ ಒಪ್ಸೋಣ ಅಂತ ಹೇಳ್ತಾ ಇದ್ದರೆ ಹೊರತು ಈ ರೀತಿ ಕೊಲೆ ಮಾಡೋಣ, ಅವ್ನು ಹೊಡೆದು ನಾವೇ ಬುದ್ಧಿ ಕಲಿಸೋಣ ಅಂತ ಯೋಚನೆ ಮಾಡೋದಿಲ್ಲ ಇತ್ತು. ಆದರೆ ದರ್ಶನ್ ಅಂದ ಬ್ಯಾಡ್ ಟೈಮ್, ಅವರ ಕೆಟ್ಟ ಸಮಯ ಇದೆಯಲ್ಲ, ಅವರು ಕೆ ಅವ್ರ ಜೊತೆ ಇದ್ದವರು ಕೆಟ್ಟವರಾಗಿದ್ದರಿಂದ ಅವರು ಆ ಸಮಯದಲ್ಲಿ ಅದನ್ನು ಒಂದು ಚೂರು ಯೋಚನೆ ಮಾಡದೆ, ಮತ್ತು ಅವರು ಏನು ಪವಿತ್ರ ಗೌಡ ಸ್ನೇಹಿತರನೋ ಏನೋ ಇರಬೇಕು ಅವರಿಗೆ, ಅದೇ ಅವ್ರ ಜಾಗದಲ್ಲಿ ಅವ್ರ ಹೆಂಡತಿ ಇದ್ದಿದ್ದರೆ ಖಂಡಿತ ಈ ರೀತಿ ಸಿಚುವೇಶನ್ ಆಗೋಕ್ಕೆ ಬಿಡೋದಿಲ್ಲ ಇತ್ತು. ಅವ್ರು ಪೊಲೀಸ್ ಕಂಪ್ಲೇಂಟ್ ಕೊಡ್ತಿದ್ರು, ಒಂದೆರಡು ಹೊಡೆದಿದ್ರು ಸಿಟ್ಟಿಗೆ, ಆಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತಿದ್ರು. ಅವನು ಏನೇ ಮಾಡಿದ ತಪ್ಪಾದರೂ ಅವನ ಕುಟುಂಬಕ್ಕೆ ಅವನೇ ಆಸರೆ ಆಗಿದ್ದ. ಅದರಿಂದ ಅವ್ರ ಕುಟುಂಬದವರು ಅವ್ರಿಗೆ ನೋವಾಗುತ್ತೆ. ಏನೋ ಒಂದು ತಪ್ಪು ಮಾಡಿದ್ರು ಒಂದು ಮೆಸೇಜ್ ಮಾಡಿದೆ, ಇವ್ರ ಅಭಿಮಾನಿಗಳು ಎಂತೆಂಥ ಮೆಸೇಜ್ ಮಾಡಿದ್ದಾರೆ. ಆ ಮೆಸೇಜ್ ಮಾಡಿದ್ದಕ್ಕೆ ಸಾಯಿಸಬಾರ್ದು, ಮೆಸೇಜ್ ಮಾಡಿದ್ದಕ್ಕೆ ಬೇರೆ ವಿಧಾನಗಳಿದೆ, ಕಾನೂನು ಮುಖಾಂತರ ಅವನಿಗೆ ಶಿಕ್ಷೆ ಕೊಟ್ಟಿದ್ರೆ ಅವನಿಗೆ ಬುದ್ಧಿ ಹೇಳುವ ವ್ಯವಸ್ಥೆಗಳಿತ್ತು, ಅದು ಮಾಡಿದ್ರೆ ಸಾಕಿತ್ತು. ಅವನು ಅಲ್ಲಿ ಜೈಲಿಗೆ ಹೋಗಿ ಬೆಳೆದು ಅವನಲ್ಲಿ ಬುದ್ಧಿ ಕಲಿತಾ ಇದ್ದ, ಮತ್ತೆ ಮಾಡೋದಿಲ್ಲ ಇತ್ತು. ಇವನ ಅಭಿ ಇವರ ಅಭಿಮಾನಿಗಳು ಇವಾಗ ರಮ್ಯ ಅವರಿಗೆ ಕೆಟ್ಟ ಮೆಸೇಜ್ ಮಾಡಿ ಹೋಗಿಲ್ವ, ಅದೇ ಥರನೇ ಅವ್ರನ್ನೆಲ್ಲ ಕೊಲೆ ಮಾಡ್ತಾ ಇರೋಕ್ಕಾಗತ್ತಾ? ಗನ್ ತಗೊಂಡು ಶೂಟ್ ಮಾಡೋಕ್ಕಾಗತ್ತಾ? ಪೊಲೀಸರಲ್ಲಿ ಶೂಟ್ ಮಾಡೋಕ್ಕಾಗತ್ತಾ? ಇಲ್ಲ, ಅವ್ರಿಗೆ ಶಿಕ್ಷೆ ಏನು ಕೊಡಬೇಕು, ಬುದ್ಧಿ ಕಲಿಸ್ಬೇಕು, ಮತ್ತೆ ಕಲಿಸ್ಬೇಕು. ಅಷ್ಟನ್ನು ಮಾಡಿದರೆ ಇವತ್ತು ಈ ಸಮಸ್ಯೆ ಬರ್ತಾ ಇಲ್ಲ ಆಯಿತು. ಓಕೆ, ಇವ್ರ ಕಾ ಇದು ಮೀರಿ ಹೋಗಿದೆ. ಇವತ್ತು ಇವರು ಯಾಕೆ ಬಿಡುಗಡೆ ಆಗ್ತಾರೆ ಅಂತ ನೀವೆಲ್ಲ ಕೇಳ್ಬೋದು. ಅವ್ರ ಕಾನೂನು ಪ್ರಕಾರ ಶಿಕ್ಷೆ ಖಂಡಿತ ಆಗುತ್ತೆ, ಅವ್ರು ಸ್ವಲ್ಪ ದಿನ ಜೈಲಲ್ಲಿ ಇರಬೇಕಾಗತ್ತೆ. ಆದರೆ ಬಿಡುಗಡೆ ಆಗೋದೇ ಇಲ್ವಾ, ಪೂರ್ಣ ಪ್ರಮಾಣದ ಶಿಕ್ಷೆ ಅವ್ರಿಗೆ ಆಗುತ್ತಾ ಅಂತ ಕೇಳಿದಾಗ, ನನಗೆ ದೈವ ನುಡಿದಿದ್ದು ಹಾಗೂ ನಾನು ದೇವ್ ದೇವ್ರ ಹತ್ರ, ನಾನು ಕನ್ನಡ ಚಿತ್ರರಂಗದಲ್ಲಿ ನಂದೊಂದು ಪಾಲಿಸಿ ಇರೋದು ಹೇಗೆ ಅಂದರೆ, ನಾನು ದರ್ಶನ್ ಅಭಿಮಾನಿ ಅಂತಲ್ಲ, ನಾನು ಪ್ರತಿಯೊಬ್ಬರು ಕನ್ನಡದ ಚಲನಚಿತ್ರ ಯಾರು ಮಾಡ್ತಾರೋ ಅವರೆಲ್ಲರ ಸಿನಿಮಾನೂ ನಾನು ನೋಡ್ತೀನಿ.
ಸಮಯ ಇದ್ದಾಗ. ನಾನು ಟಿ ವಿಯಲ್ಲಾದರೂ ಸಮಯ ಇದ್ದಾಗ ಎಲ್ಲರ ಸಿನಿಮಾನೂ ನೋಡ್ತೀನಿ. ನನಗೆ ಒಳ್ಳೆ ಈ ವಿಷಯ ಇದ್ದರೆ ಸಾಕು. ಅವರು ಅವ್ರ ಹೀರೋ ಆಗಿರಬೇಕು ಅಥವಾ ಅವರು ಸೂಪರ್ ಸ್ಟಾರ್, ಆ ಥರ ನಾನು ಯಾರು ಎಲ್ಲರನ್ನೂ ಅಭಿಮಾನದಿಂದನೇ ಕಾಡ್ತೀನಿ. ಎಲ್ಲರನ್ನೂ ನಾನು ತುಂಬ ಪ್ರೀತಿ ಮಾಡ್ತೀನಿ. ಕನ್ನಡದಲ್ಲಿ ಇದ್ದ ರಾಜ್ಕುಮಾರಿಂದ ವಿಷ್ಣುವರ್ಧನ್ ಅವರಿಂದ ಪ್ರತಿಯೊಂದು ಹಳೆ ಸಿನಿಮಾನೂ ನಾನು ಇವಾಗನೂ ನೋಡ್ತೀನಿ, ಎಲ್ಲರ ಸಿನಿಮಾನೂ ನೋಡ್ತೀನಿ. ನಾನು ದರ್ಶನ್ದು ಫ್ಯಾನ್ ಅಂತ ಇಲ್ಲ, ಸುದೀಪ್ ಅವ್ರದ್ದು ಫಿಲಮ್ ನೋಡ್ತೀನಿ ನಾನು, ಹಾಗೆ ಯಶ್ ಅವ್ರದ್ದು ನೋಡಿ, ಪ್ರತಿಯೊಬ್ಬರು ನಾನು ಸಿನಿಮಾ ಎಲ್ಲರದ್ದು ನೋಡ್ತೀನಿ. ನನಗೆ ಇದಿಲ್ಲ. ಅದ್ರ ಜೊತೆ ನನ್ನ ಆಧ್ಯಾತ್ಮಿಕ ಇದು ಶಕ್ತಿ ಹಾಗೂ ದೈ ದೈವದ ಬಲದಲ್ಲಿ ನನಗೆ ಪ್ರಶ್ನೆ ನಿರಂತರವಾಗಿ ಕಾಡ್ತಾ ಇತ್ತು. ಇದು ಒಂದು ವಾರದಿಂದ ನಾನು ನಿರಂತರವಾಗಿ ಮೂರು ಗಂಟೆ ದರ್ಶನ್ ಅವ್ರ ಬಗ್ಗೆ ಒಂದು ಮಾತಾಡಬೇಕು, ದರ್ಶನ್ ಅವ್ರು ಬಿಡುಗಡೆ ಆಗುವ ದಿನಗಳಿದೆ, ಬಿಡುಗಡೆ ಆಗ್ತಾರೆ ಅಂಥೇಳಿ ಆ ಥರ ಅನಿಸ್ತಾ ಇತ್ತು. ಅದ್ರ ಬಗ್ಗೆ ಮಾತಾಡಬೇಕು. ಆಮೇಲೆ ನಾನು ಕೆಲವೊಂದು ಕಡೆ ಪ್ರಶ್ನೆ ತೆಗೆದಾಗ ನೋಡಿದಾಗನೂ ಅವ್ರು ದರ್ಶನ್ ಅವರು ಬಿಡುಗಡೆ ಆಗುವ ಅವಕಾಶಗಳಿದೆ ಅಂತ ಬಂದಿದೆ. ಆದರೆ ಅವ್ರು ಬಿಡುಗಡೆ ಆಗಬೇಕಾದ್ರೆ ಕೆಲವೊಂದು ಕಂಡೀಷನ್ಸು ಇದೆ. ಯಾಕೆ ಅಂದರೆ ಅವರು ಅವರನ್ನು ಬದಲಾಯಿಸ್ಕೊಳ್ಬೇಕು. ಮುಖ್ಯವಾಗಿ ವಿಜಯಲಕ್ಷ್ಮಿಯವರಾಗಲಿ ದರ್ಶನ್ ಅವ್ರಿಗೆ ಸಾಧ್ಯ ಇಲ್ಲ. ವಿಜಯಲಕ್ಷ್ಮಿಯವರಾದರೂ ಓಕೆ, ಅವರು ಕುಟುಂಬದವರಲ್ಲಿ ಒಂದು ಕ್ಷಮೆ ಕೇಳಲೇಬೇಕು. ಪಬ್ಲಿಕ್ಕಾಗಿ ಕೇಳಬೇಕು ಅಂತ ಇಲ್ಲ, ಅವರು ಪ ಪ್ರೈವೇಟಾಗಿ ಹೋಗಿ ಯಾರಿಗೂ ಗೊತ್ತಾಗಿಲ್ಲದೆ ಹೋಗಿ ಅವ್ರ ಮನೆಗೆ ಒಂದು ಕ್ಷಮೆ ಕೇಳಿ ಅವರು ಮನೆ ಒಂದು ಚೂರು ಅವ್ರ ಮನಸ್ಸು ಚೇಂಜ್ ಆಯಿತು ಅಂದರೆ ಅದ್ರ ಜೊತೆಗೆ ಇವರ ದೈವಬಲ ಏನಿದೆಯಲ್ಲ ಅದು ಕೆಲಸ ಮಾಡುತ್ತೆ. ಆ ಕೆಟ್ಟ ಮಾಡಿದಾಗ ದೈವಬಲ ದೈವರು ಅವ್ರಿಗೆ ಶಿಕ್ಷೆ ಕೊಡ್ತಾನೆ, ದೇವ್ರ ಕೈ ಬಿಟ್ಟುಬಿಡ್ತಾನೆ. ಆದರೆ ದರ್ಶನ್ ಅವರು ಕೆಲವೊಂದು ಒಳ್ಳೆಯ ಕೆಲಸಗಳು ಮಾಡಿದ್ದಾರೆ, ಕಷ್ಟದಲ್ಲಿರುವ ಸಹಾಯ ಮಾಡಿದ್ದಾರೆ, ಬೇರೆಯವರಿಗೆ ಪ್ರಾಣಿಗಳಿಗೆ ಮರುಗೋ ಗುಣ ಇತ್ತು ಅವರಿಗೆ, ಬೇರೆ ಪ್ರಾಣಿಗಳನ್ನು ಸಾಕ್ತಾಯಿದ್ರು, ಅವು ಸೇವೆ ಮಾಡೋದು, ಇಂಥದ್ದೆಲ್ಲ ಗುಣಗಳು ಅವರಿಗೆ ಒಳ್ಳೊಳ್ಳೆ ಗುಣಗಳು ಇದೆ, ಅವ್ರಿಗೆ ಮರುಗು ಗುಣಗಳು ಇದೆ, ಅವ್ರದ್ದೊಂಥರ ಮನಸ್ಸು ಒಂಥರ ಆಧ್ಯಾತ್ಮಿಕ ಮನಸ್ಸಿದೆ. ಆದರೆ ಅವರು ಬಳಸ್ಕೊಂಡಿದ್ದು ಅದು ಸ್ವಲ್ಪ ಇದಾಯಿತು ಅಷ್ಟೇ ಬಿಟ್ಟರೆ ಅವರಿಗೆ ಆ್ಯಕ್ಚುಲಿ ಆಧ್ಯಾತ್ಮಿಕ, ಅವ್ರಿಗೆ ದೇವ್ರ ಭಕ್ತಿ ಅದು ಇದು ಎಲ್ಲ ತುಂಬ ಚೆನ್ನಾಗಿರೋದ್ರಿಂದ ಹುಟ್ಟಿದಾಗಿಂದನೇ ಅವ್ರಿಗೆ ಆಧ್ಯಾತ್ಮಿಕ ಶಕ್ತಿ ಇತ್ತು. ಅದನ್ನು ಗುರುತಿಸುವಲ್ಲಿ ಅವ್ರು ಫೈಲ್ಯೂರ್ ಆದರು. ಅವ್ರು ದೇವ್ರ ಭಕ್ತಿ ಇದ್ದರು, ಕೆಟ್ಟವರ ಸಾವಾಸ ಎಲ್ಲ ಮಾಡಿ ಅವರ ರಾಶಿ ಫಲದಿಂದ ಅವರು ಕೆಟ್ಟವ್ರ ಸಹವಾಸ ಮಾಡಿ ಕೆಟ್ಟ ಅಭ್ಯಾಸಗಳು, ಕುಡಿತ ಅದು ಇದು ಎಲ್ಲ ಕಲ್ತಿದ್ರು. ಇನ್ನು ಮುಂದೆ ಅವರು ಆ ಅಭ್ಯಾಸಗಳನ್ನು ಬಿಡಬೇಕಾಗತ್ತೆ. ಆ ಅಭ್ಯಾಸ ಖಂಡಿತ ಬಿಡ್ತಾರೆ ಅವರು. ಇನ್ನು ಮುಂದೆ ಬಿಡುವಂಥ ದಿನಗಳು ಅವರಿಗೆ ಹೊಳಿತಿತ್ತು, ಅವ್ರಿಗೆ ಯಾರು ಹೇಳುವ ಅವಶ್ಯಕತೆ ಇಲ್ಲ, ಅವ್ರ ಆತ್ಮಸಾಕ್ಷಿ ಹೇಳುತ್ತೆ, ಅವ್ರು ಬಿಡ್ತಾರೆ. ಅವರು ವಿಜಯಲಕ್ಷ್ಮಿಯವ್ರ ಜೊತೆಗೆ ಆತ್ಮಸಾಕ್ಷಿಯಾಗಿ ಅವ್ರ ಜೊತೆ ಇಷ್ಟು ದಿನ ಏನಾಯಿತು ಪವಿತ್ರ ಗೌಡ ಬಿಟ್ಟುಬಿಟ್ಟು ವಿಜಯಲಕ್ಷ್ಮಿಯವ್ರ ಜೊತೆ ಪ್ರೀತಿಯಿಂದ ಬಾಳ್ವೆ ಮಾಡ್ರೆ ಆ ವಿಜಯಲಕ್ಷ್ಮಿಯವ್ರ ಶಕ್ತಿ ಇದೆ, ಅವರು ದೈವ ಬಲ ಶಕ್ತಿ ಇವ್ರ ಜೊತೆ ಕೆಲಸ ಮಾಡುತ್ತೆ. ಅವರು ಇವರಿಗೋಸ್ಕರ ಹಗಲು ರಾತ್ರಿ ಕೆಲಸ ಮಾಡಿದ್ದು, ದೇವ ದೇವಸ್ಥಾನಗಳಿಗೆ ಹೋಗಿದ್ದು, ಅದು ಫಲ ಕೊಡುವಂಥ ದಿನಗಳು ಇವಾಗ ಬರುತ್ತೆ. ನಾನು ಮೊದಲು ಹೇಳಿದ್ದೇನೆ, ಖಂಡಿತ ಅವರು ಬಿಡುಗಡೆ ಮಾಡೋ ಸಾಧ್ಯತೆ ಇದೆ, ಅವ್ರ ಬಲನೇ ಇದಾಗ. ಅದ್ರ ಜೊತೆಗೆ ಅವ್ರ ತಾಯಿ, ತಾಯಿ ಜೊತೆ ಏನೇ ಭಿನ್ನಾಭಿಪ್ರಾಯ ಏನೇ ಇರಲಿ ತಾಯಿ ಜೊತೆ ಕ್ಷಮೆ ಪಟ್ಟು ಕ್ಷಮೆ ಕೇಳಿ ಅವ್ರು ನಾನು ಇನ್ನು ಮುಂದೆ ಈ ಥರ ಮಾಡೋದಿಲ್ಲಮ್ಮ, ಏನೋ ಸಿಟ್ಟಲ್ಲಿ ಆಗೋಯ್ತು ಅಂತೇಳಿ ತಾಯಿ ಹತ್ರ ಕ್ಷಮೆ ಕೇಳಿದ್ದಾರೆ ಅಂದ್ಕೊಳ್ತೀನಿ. ಅದೆಲ್ಲವೂ ತಾಯಿ ಆಶೀರ್ವಾದ, ಇವೆಲ್ಲವೂ ಸೇರಿ ದರ್ಶನ್ ಅವರು ಬಿಡುಗಡೆ ಆಗ್ತಾರೆ.
ಅದು ಯಾವಾಗಂತ ಕರೆಕ್ಟಾಗಿ ಹೇಳಲಿಕ್ಕೆ ಆಗೋದಿಲ್ಲ. ಯಾಕೆಂದರೆ ಅದಕ್ಕೂ ಕ ಸ್ವಲ್ಪ ಪ್ರೊಸೆಸಿಂಗ್ ಇದೆ. ಯಾಕೆ ಅಂದರೆ ಇವರು ಇನ್ನೂ ಸ್ವಲ್ಪ ಇವಾಗ ಆಲ್ರೆಡಿ ಒಂದು ನ್ಯೂಸ್ ಬರ್ತಾ ಇದೆ, ಅಯ್ಯೋ ನನಗೆ ಈ ಹಿಂಸೆ ಆಗೋದಿಲ್ಲ, ನನಗೆ ಇದನ್ನು ಬಳಸ್ಲಿಕ್ಕೆ ಆಗೋದಿಲ್ಲ, ಬೇರೆಯವರಿಗೆಲ್ಲ ಅವಕಾಶ ಸಿಗ್ತಿತ್ತು. ಆದರೆ ಇವ್ರಿಗೆ ಸುಪ್ರೀಂ ಕೋರ್ಟ್ ಇವಾಗ ಹೇಳಿದ್ರಿಂದ ಇವ್ರಿಗೆ ಯಾವುದೇ ರೀತಿ ಸ್ಪೆಷಾಲಿಟಿ ಸಿಕ್ಕಲಿಲ್ಲ. ಮೊದಲು ಸಿಗ್ತಿತ್ತು, ಸುಮ್ಮನೆ ಬಳಸ್ಕೊಳ್ಬೋದಿತ್ತು. ಇವ್ರು ರೌಡಿಗಳ ಜೊತೆ ಅವ್ರ ಜೊತೆ ಇವ್ರ ಜೊತೆ ಎಲ್ಲ ಹೋಗಿ ಸೈಲೆಂಟಾಗಿ ಇದ್ಬಿಟ್ಟಿರ, ಆವಾಗ ಕೂತ್ಕೊಂಡು ಸುಮ್ಮನೆ ಧ್ಯಾನ ಮಾಡಿಬಿಟ್ಟಿದ್ರೆ ಸಹಿ ಇತ್ತು. ಇವರು ಆಟೋಮೆಟಿಕ್ಕಾಗಿ ಬಿಡುಗಡೆ ಆಗ್ತಾಯಿದ್ರು, ಮತ್ತು ಅವ್ರಿಗೆ ಜಾಮೀನು ಸ್ವಲ್ಪ ದಿನ ಸಿಗ್ತಾಯಿತ್ತು. ಆದರೆ ಇವರು ಮಾಡಿದ ಎಡವಟ್ಟಿಂದ ಅವರಿಗೆ ಬೇರೆ ಸವಲತ್ತು ಸಿಗದೆ ಇವಾಗ ಮರುಗುವಂಥ ಪರಿಸ್ಥಿತಿ ಬಂದಿದೆ ಅಂತ ನ್ಯೂಸ್ ಚಾನಲ್ಗಳು ತೋರಿಸ್ತವೆ. ಅದರಲ್ಲಿ ಅರ್ಧ ಸತ್ಯ ಆದರೆ ಅರ್ಧ ಸುಳ್ಳು ಆಗಿರ್ಬೋದು. ಆದರೆ ಇವ್ರನ್ನ ನಂಬಿ ಎಷ್ಟೋ ಫಿಲಮ್ಗಳನ್ನ ನಂಬಿರ್ತಾರೆ, ಎಷ್ಟೋ ಜನ ಇವರಿಂದನೂ ಬದುಕುತ್ತಾರೆ. ಒಬ್ಬ ಹೀರೋ ಅಂದರೆ ಕನ್ನಡ ಚಿತ್ರರಂಗದಲ್ಲಿ ತುಂಬ ಜನ ಬದುಕುತ್ತಾರೆ, ಅದು ಕಾಮನ್ ಸೆನ್ಸ್ ನಮ್ಮದು. ಆ ರೀತಿ ಬದುಕೋದ್ರಿಂದ ಇವರು ಒಳ್ಳೆ ರೀತಿಯಿಂದನೇ, ಇವ್ರು ಯಾಕೆಂದರೆ ಬೇರೆಯವರು ರೋಡ್ ಮ್ಯಾಡಲ್. ಇವರು ಮುಖ್ಯವಾಗಿ ಇನ್ನು ಎರಡನೇ ಕೆಲಸ ಏನು ಮಾಡಬೇಕಾಗಿದೆ ಅಂದರೆ, ಇವರ ಅಭಿಮಾನಿಗಳಿಗೆ ಗದರಿಸಿ, ವಿಜಯಲಕ್ಷ್ಮಿಯವರು ಅಷ್ಟೇ ಯಾವುದೇ ಕಾರಣಕ್ಕೂ ಯಾರು ಏನೇ ಕೆಟ್ಟ ಭಾಷೆಗಳು ಮಾತಾಡಿದ್ರೂ, ಅವ್ರ ವಿರುದ್ಧ ಮಾತಾಡಿದ್ರು ಅವ್ರಿಗೆ ಕೆಟ್ಟ ಭಾಷೆಗಳನ್ನು ಬಳಸುವಂತಿಲ್ಲ. ಸಭ್ಯತೆಯಿಂದ ಅವ್ರಿಗೆ ಉತ್ತರ ಕೊಡಲಿ. ಅದು ಬಿಟ್ಟು ಕೆಟ್ಟ ಭಾಷೆಗಳನ್ನು ಬಳಸಿ ಅವರೇನಾದರೂ ಅವ್ರ ಅಭಿಮಾನಿಗಳು ಅಭಿಮಾನಿಗಳಂತಲೇ ಮಾಡ್ತಾರೆ ಅಂತಲ್ಲ, ಅದರಲ್ಲಿ ಅವರು ಕೆಲವು ರೌಡಿಗಳು, ಪುಡಿ ರೌಡಿಗಳು, ಈ ಬೇರೆ ಬೇರೆ ಮನಸ್ಥಿತಿಯವರೆಲ್ಲ ದರ್ಶನ್ ಹೆಸರು ಹೇಳ್ಕೊಂಡು ಅವ್ರ ಲಾಭ ಆಗುತ್ತೆ ಅಂಥೇಳಿ ದರ್ಶನ್ಗೆ ಒಳ್ಳೆ ಫ್ಯಾನ್ ಫಾಲೋವರ್ ಇದ್ದಾರೆ ಅಂತೇಳಿ ಅಲ್ಲಿ ಸೇರ್ಕೊಂಡಿದ್ದಾರೆ. ಅಂಥ ಕ್ರಿಮಿಗಳು ಕೆಲವು ಇದ್ದಾವೆ. ಅವ್ರನ್ನೆಲ್ಲ ಹುಗಿದು ಹೊರಗೆ ಹಟ್ಟಿ, ಅಂಥವ್ರನ್ನ ಅಭಿಮಾನಿಗಳು ಇದರಲ್ಲಿ ಇಲ್ಲ, ಅಂಥವ್ರು ಯಾರು ಇದ್ದರೂ ಇನ್ನು ಮುಂದೆ ನನ್ನ ಅಭಿಮಾನಿಗಳಲ್ಲ, ಅಂಥವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಿ ಅಂತ ದರ್ಶನ್ ಅವರು ಅಥವಾ ವಿಜಯಲಕ್ಷ್ಮಿ ಅವರು ಹೇಳಿದರೆ ಖಂಡಿತ ಅವೆಲ್ಲವೂ ನಿಂತು ಹೋದರೆ, ಅಭಿಮಾನಿಗಳೇ ಅವ್ರನ್ನ ಹಾಳು ಮಾಡ್ತಾ ಇದ್ದಾರೆ, ಅದೆಲ್ಲ ನಿಂತು ಇವರು ಅಭಿಮಾನಿಗಳ ವಿಷಯದಲ್ಲಿ ಸ್ಟ್ರಿಕ್ಟಾಗಿ ಅವ್ರಿಗೆ ಸ್ಟ್ರಿಕ್ಟಾಗಿ ಗದರಿ, ಇನ್ಮೇಲೆ ನನ್ನ ಇದರಲ್ಲಿ ಮಾಮೂಲಿ ಫಿಲಮ್ ನೋಡ್ತೀರಾ ನೋಡಿ, ಇಲ್ಲ ಬಿಟ್ಬಿಡಿ ಅಂಥೇಳಿ ಅವರು ಇದು ಮಾಡಿದ್ದೆ ಆದರೆ ಅವ್ರಿಗೆ ಬಿಡುಗಡೆ ಆಗುವಂಥ ದಿನಗಳು ಹತ್ತಿರದಲ್ಲಿದೆ. ಅವ್ರಿಗೆ ದೈವ ಬಲನೂ ಇದೆ. ಅವ್ರು ಮಾಡಿರೋ ಒಳ್ಳೆ ಕೆಲಸಗಳು ಇವಾಗ ಫಲ ಕೊಡುತ್ತೆ. ಅದಕ್ಕೆ ಆ ಕಾಲ ಅನ್ನೋದು ಉತ್ತರ ಕೊಡುತ್ತೆ. ಅವ್ರಿಗೆ ಒಳ್ಳೆಯದಾಗಲಿ, ಅವ್ರ ಕಣ್ಣು ಮತ್ತೆ ಬರಲಿ ಅನ್ನೋದೇ ನನ್ನ ಹಾರೈಕೆ ಅಷ್ಟೇ. ಇಷ್ಟು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಮತ್ತು ಮುಂದಿನ ವೀಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಆ ಮಂಜುನಾಥನ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.